ಹಾಯ್, ಎಲ್ಲರಿಗೂ ನಮಸ್ಕಾರ. ಡೈವರ್ಸ್ ಬಗ್ಗೆ ಒಂದೆರಡು ಮಾತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. <laughs> ನನಗೂ ಅದ್ರ ಬಗ್ಗೆ ಹೆಚ್ಚಾಗಿ ಗೊತ್ತಿಲ್ಲ. ರೀಸೆಂಟಾಗಿ ನಮ್ಮ ರಿಲೇಟಿವ್ಸ್ ಒಬ್ಬರದು ಡೈವರ್ಸ್ ಆಯಿತು. ಬಟ್ ಆ ಹುಡುಗಿಗೆ ಇಷ್ಟ ಇರಲಿಲ್ಲ ಆ ಹುಡುಗ ಅಂತಂದರೆ. ಈ ಹುಡುಗ ನಾನು ಡೈವರ್ಸ್ ಕೊಡಲ್ಲ ಅಂತ ಹೇಳ್ತಿದ್ದ. ಆ ಹುಡುಗಿ ನನಗೆ ಇಷ್ಟ ಇಲ್ಲ, ಇವ್ರ ಜೊತೆ ಬಾಳ್ವೆ ಮಾಡೋಕ್ಕೆ, ಅಂದರೆ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ಲ ಹುಡುಗಿ. ಹುಡುಗಿನೇ ಮುಂದೆ ಬಂದು, ನಾನು ನಿಂಗೇನಾದರೂ ಒಂದಷ್ಟು ಪರಿಹಾರ ಕೊಡ್ತೀನಿ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಜೀವನ ಮಾಡೋಕ್ಕೆ ಬಿಡು ಅಂತ ಹೇಳ್ತು. ನೀನು ನಾನು ಕೊಡೋ ದುಡ್ಡಲ್ಲಿ ಏನಾದರೂ ಮನೆ ತಗೋ, ಇಲ್ಲ ಅಂತಂದರೆ ಮದುವೆ ಆಗು, ನಿನ್ನ ಜೀವನ ನಿನ್ನಿಷ್ಟ ಅಂತ ಹೇಳಿದ್ರು. ಆಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಕೂತ್ಕೊಂಡು ಮಾತಾಡಿ ಅವ್ರಿಗೆ ಒಂದಷ್ಟು ಪರಿಹಾರ ಕೊಟ್ಟ ಮೇಲೆ ಈ ಅಪ್ಪ ಡೈವರ್ಸ್ ಒಪ್ಕೊಂಡ. ಡೈವರ್ಸ್ ಆಯಿತು. ಬಟ್ ಇದು ದುಡ್ಡುದಾಯಿತೋ ಏನಾಯಿತು ಅವ್ರ ಒಳಸಂಚು ನಮ್ಗೆ ಗೊತ್ತಾಗಲಿಲ್ಲ. ನಾವು ಅದ್ರ ಬಗ್ಗೆ ತಿಳ್ಕೊಳ್ಳಬೇಕು ಅನ್ನೋ ಕ್ಯೂರಿಯಾಸಿಟಿನೂ ಇರಲಿಲ್ಲ. ಬಟ್ ಹಿಂಗೆಲ್ಲ ಆಯಿತು ಅಂತೂ ಅಂತೆ ಕಂತೆ ಅಷ್ಟೇ. ಇವಾಗ ಏನಂತಂದರೆ, ಇವಾಗ ಪ್ರೆಸೆಂಟ್ ನಡೀತಿರೋದು ಏನಂತಂದರೆ, ಹುಡುಗಿ ಇವಾಗ ನನಗೆ ಅವ್ರ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ, ನನಗೇನಾದರೂ ಪರಿಹಾರ ಕೊಡಿ, ನಾನು ಡೈವರ್ಸ್ಗೆ ಒಪ್ಪಿಗೆ ಕೊಡ್ತೀನಿ ಅಂತ ಹೇಳಿದಾಗ ಖಂಡಿತ ಅವಳಿಗೆ ಪರಿಹಾರ ಕೊಡಲೇಬೇಕು. ನೀವು ಇವಾಗ ಸವಿತಾ ಹೇಳ್ತಾ ಇದ್ರಲ್ವ, ನನಗೆ ಪರಿಹಾರ ಕೊಡಿ, ನಾನು ಡೈವರ್ಸ್ ಕೊಡ್ತೀನಿ ಅಂತ. ಇವಾಗ ಶಿವನಿಗೆ ಇಷ್ಟ ಇದ್ದು ಸವಿತಾಗೆ ಪರಿಹಾರ ಕೊಟ್ಟರೆ ಡೈವರ್ಸ್ ಕೊಡ್ತಾಳೆ ಅನ್ನೋ ಹಾಗಿದ್ರೆ, ಮಗನ ಭವಿಷ್ಯಕ್ಕೋಸ್ಕರ ಅಪ್ಪ ಅಮ್ಮ ಅವಳಿಗೆ ಪರಿಹಾರ ಕೊಡಲೇಬೇಕು. ಕಾನೂನು ನಡೀತಾ ಇರೋದೇ ಹಾಗೆ. ಇವಾಗ ನಮ್ಮ ಮಗ ಖುಷಿಯಾಗಿರಬೇಕು, ಅವಳು ನನ್ನ ಮಗನ ಬಾಳಿಂದ ಆಚೆ ಹೋಗಬೇಕು ಅಂತಂದರೆ ತಂದೆ ತಾಯಿ ಆದವರು ಅವಳಿಗೆ ಪರಿಹಾರ ಕೊಟ್ಟು ಅವಳ ಕಡೆಯಿಂದ ಡೈವರ್ಸ್ ತಗೊಳ್ಳೇಬೇಕು. ಇಲ್ಲ, ಆ ಥರ ನನಗೂ ಏನು ಬೇಜಾರಿಲ್ಲ. ನೀವು ಪದೇ ಪದೇ ಅವಳನ್ನ ಮನೆಗೆ ಸೇರಿಸ್ಬೇಡಿ, ಆಚೆ ಹಾಕಿದ್ರೆ ಅಷ್ಟೊಂದು ಈಸಿ ಇಲ್ಲ. ಒಂದು ಸಂಸಾರ ಅಂದಮೇಲೆ ಸಂಸಾರದಲ್ಲಿರೋ ಅಷ್ಟು ಜನದಲ್ಲಿ ಒಬ್ಬರನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತಂದರೆ ಎಷ್ಟೊಂದು ಕಷ್ಟ ಇದೆ ಗೊತ್ತಾ? ಕತೆ ಆಗ್ಬೋದು, ಕತೆನೇ ಇರ್ಬೋದು, ಆಚೆ ಸಡನ್ನಾಗಿ ಆಚೆ ಆಗ್ಬಿಡೋದು ತುಂಬಾ ಕಷ್ಟ ಇದೆ. ಇವೆಲ್ಲ ಹೇಳ್ತಾ ಇರ್ತೀವಿ ಆಚೆ ಹಾಕಿ ಆಚೆ ಹಾಕಿ ಅಂತ, ಬಟ್ ಕಷ್ಟ ಇದೆ. ಮುಂದೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಡೈವರ್ಸ್ ಬಗ್ಗೆ ನನಗೆ ತಿಳಿದಿರೋ ಸಾಸಿವೆ ಕಾಳಲ್ಲಿ ಕಾಲು ಭಾಗ ಅಷ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ಅದ್ರ ಬಗ್ಗೆ ಎಲ್ಲ ಹೆಚ್ಚಾಗಿ ಗೊತ್ತಿಲ್ಲ. ಪ್ಲೀಸ್ ದಯವಿಟ್ಟು ಒಂದೇ ಒಂದು ಶೇರಿಂದ ನನ್ನ ಲೈಫು ಚೇಂಜ್ ಆಗುತ್ತೆ. ದಯವಿಟ್ಟು ನನ್ನ ವೀಡಿಯೋಸು ಯಾರಾದರೂ ಒಬ್ಬರು ಒಂದು ಶೇರ್ ಆದರೂ ಮಾಡಿ ಪ್ಲೀಸ್. ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಪದೇ ಪದೇ.
ಸಿಂಚನ, ಯಾಕಮ್ಮ?
ಅಪ್ಪ, ಅವರು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತಪ್ಪ.
ಹಾಂ, ಹೇಳಮ್ಮ, ಏನಂತ?
ಇವಾಗ ಇಬ್ಬರು ಹೇಳ್ತಾ ಇದ್ದಾರಲ್ಲ ನಾವು ಡೈವರ್ಸ್ ತಗೊಂತೀವಿ ಅಂತ. ನಾವು ಕೋರ್ಟ್ ಮುಖಾಂತರ ಹೋದ್ರು ಲಾಯರ್ ಎಲ್ಲ ಹೇಳೋದು ಇಷ್ಟೇ, 3 ತಿಂಗಳು ಟೈಮ್ ತಗೊಳ್ಳಿ, 3 ತಿಂಗಳು ಟೈಮ್ ತಗೊಳ್ಳಿ ಅಂತ. 3 ತಿಂಗಳು ಟೈಮ್ ತಗೊಳ್ಳಿ ಅಂತ ಅವ್ರು ಯಾಕೆ ಹೇಳ್ತಾರೆ ಅಂತಂದ್ರೆ, ಒಂದ್ ವೇಳೆ ಇವ್ರ ಮನ್ಸಿಗೆ ಏನಾದರೂ ಚೇಂಜ್ ಆಗ್ಬೋದು, ಚೇಂಜ್ ಆಗಿ ಇವ್ರು ಒಂದಾಗ್ಬೋದು ಹಾಂ ಅಂತ 3 ತಿಂಗಳು 4 ತಿಂಗಳು ಆ ಥರ ಟೈಮ್ ತಗೊಂತಾರೆ ಲಾಯರು. ಹೋಗಿದ ತಕ್ಷಣ ಸಡನ್ಲಿ ಯಾರೂ ಡೈವರ್ಸ್ ಕೊಡಲ್ಲಪ್ಪ.
ಹೌದಮ್ಮ, ಹೋಗಿ ಏನು ಇವ್ರು ಹೇಳಿದ ತಕ್ಷಣ ಡಿವೋರ್ಸ್ ಕೊಟ್ಬಿಡೋಕ್ಕಾಗ್ತದಾ? ಹಾಂ.
ಅದಕ್ಕೆ ಒಂದು ನಿರ್ಧಾರ ಮಾಡೋಣಪ್ಪ.
ಹೇಳಮ್ಮ, ಏನು?
6 ತಿಂಗಳು ಇವರಿಬ್ರು ದೂರ ಇದ್ಬಿಡ್ಲಿ ಆಯ್ತಾ? 6 ತಿಂಗಳು ಶಿವನು ಅಲ್ಲಿರ್ಲಿ, ಸವಿತಾ ಇಲ್ಲಿರ್ಲಿ, ಮಗು ಅಲ್ಲಿ ಇಲ್ಲಿ ಎರಡೂ ಕಡೆನೂ ಇರ್ಲಿ ಆಯ್ತಾ? ಅಪ್ಪ ನೋಡ್ಬೇಕು ಅಂದಾಗ ಕರ್ಕೊಂಬಂದು ಅವರು ಬಿಡ್ಲಿ, ಅಮ್ಮ ನೋಡ್ಬೇಕು ಅಂದಾಗ ಕರ್ಕೊಂಬಂದು ಇವರು ಬಿಡ್ಲಿ ಆಯ್ತಾ? 6 ತಿಂಗಳು ಟೈಮ್ ಕೊಡೋಣ. 6 ತಿಂಗಳು ಇವ್ರು ಇದೇ ಥರನೇ ಕಚ್ಚಾಡ್ತಾ ಇದ್ರೆ ಡೈವರ್ಸ್ ಕೊಡಿಸ್ಬಿಡೋದೆ. ಅಥವಾ ಮನ್ಸೇನಾದ್ರೂ ಚೇಂಜ್ ಮಾಡ್ಕೊಂಡು ಇಲ್ಲ ನಾವಿಬ್ರು ಗಂಡ ಹೆಂಡತಿ ಮೇಲೆ ಜಗಳ ಮಾಡ್ಕೊಳ್ಳಲ್ಲ, ಚೆನ್ನಾಗಿರ್ತೀವಿ ಅನ್ನೋಂಗಿದ್ರೆ ಜೊತೆಲಿರ್ಲಿ. ಏನಪ್ಪ, ನಾನು ಈ ಥರ ಅನ್ಕೊಂಡಿದ್ದೀನಿ, ನಿಮ್ಮ ಅಭಿಪ್ರಾಯ ಏನು ಅಂತ ನಂಗೆ ಗೊತ್ತಿಲ್ಲ.
ಆಯ್ತಮ್ಮ, ಆಯ್ತಾಯ್ತು. ನಿನಗಿನ್ನ ನಾನು ಕಾನೂನು ತಿಳಿದೇನಾ? ಹಾಂ, ನೀನು ಅದ್ರಾಗೆ ಇರ್ತೀಯಾ? ನಿನಗಿನ್ನ ಕಾನೂನು ತಿಳಿದೋನ ನಾನು? ಇಲ್ಲ, ನೀನು ಹೇಳ್ತಾ ಇರೋದು ಸರಿ ಅದಮ್ಮ, ಸರಿ ಅದೇ. ನಾಲ್ಕು ಜನ ಕೂತ್ಕೊಂಡಿರ್ತವೆ, ಈ ಮಾತು ಹೇಳಿದ್ರು ಸರಿಯಾಗಿ ಹೇಳಿದ್ರಿ ಅಂತ ಹೇಳ್ತಾರೆ. ಸರಿಗಾದಮ್ಮ, ಆಯ್ತಮ್ಮ. 6 ತಿಂಗಳು ದೂರ ಇರಲಿ. ಅದೇ ನೀನು ಹೇಳ್ದಂಗೆ ಇಬ್ಬರು ಹಿಂಗೆ ಕಿತ್ಲಾಡ್ತಾ ಇದ್ರೆ ಕೊಡಿಸ್ಬಿಡೋಣ.
ಸರಿನಪ್ಪ, ನಿಮ್ಗೆ ಒಪ್ಪಿಗೆ ಆಯ್ತಂದ್ರೆ ಅವ್ರ ಹತ್ರ ಹೋಗಿ ಮಾತಾಡೋಣ. ಹಾಂ, ಏನಂತೀರಪ್ಪ? ಈ ವಿಷಯದ ಬಗ್ಗೆ ಅವ್ರ ಹತ್ರ ಮಾತಾಡೋಣ.
ಹ್ಞೂ ಆಯ್ತು ಬಾಮ್ಮ. 6 ತಿಂಗಳೊಳಗಡೆ ಏನೋ ನಮ್ಮ ಮನ್ಸಿಗೆ ಚೇಂಜ್ ಮಾಡ್ಕೊಂತಾರೇನೋ.
ಏನು ನೋಡ್ಬೇಕಪ್ಪ, 6 ತಿಂಗಳ ಮೇಲೂ ಇಲ್ಲ ನಾವು ಬಾಳ್ವೆ ಮಾಡೋಕ್ಕಾಗಲ್ಲ, ನಮ್ಗೆ ಡೈವರ್ಸ್ ಬೇಕು ಅಂತಂದ್ರೆ ಡೈವರ್ಸ್ ಕೊಡ್ಸೇ ಬಿಡೋದಪ್ಪ. ಏನಂತೀಯಪ್ಪ?
ಸರಿನಮ್ಮ. ಆ ಅಮ್ಮನ ಏನೋ ಪರಿಹಾರ ಅಂತವಳೆ, ಏನಮ್ಮ ನಂಗೆ ಅರ್ಥ ಆಗಿಲ್ಲ.
ಅಪ್ಪ, ಇವಾಗ ಮಗು ಐತೆ, ಅವ್ರು ಪರಿಹಾರ ಕೇಳೇ ಕೇಳ್ತಾರೆ. ಮಗುನ್ ಸಾಕಕ್ಕೆ ಬೇಕಲ್ಲಪ್ಪ, ಒಂದು ಮಗುನ್ ಸಾಕ್ಬೇಕಂದ್ರೆ ಸುಮ್ಮನೆ ಆಗಲ್ವಲ್ಲ.
ಹೌದೌದು, ಮಗುನ ಸಾಕಬೇಕಂದ್ರೆ ಸುಮ್ಮನೆ ಆಗಲ್ಲ ಜೀವನ. ಹ್ಞೂ, ಮುಂದೆ ಅದ್ರ ಬಗ್ಗೆ ಆಲೋಚನೆ ಮಾಡೋಣ ಬಾಮ್ಮ.
ಅಪ್ಪ, ಮಾವ, ಸಿಂಚನ ಕೂತ್ಕೊಳ್ರಿ.
ಏನಮ್ಮ ಸವಿತಮ್ಮ? ಹಾಂ,
ಏನ್ ಮಾವ?
ಏನು ಮಾಡ್ಬೇಕಂತಿದ್ಯಮ್ಮ? ಹಾಂ, ಡೈವರ್ಸ್ ಕೊಟ್ಬಿಡ್ಬೇಕಾ ಸವಿತಾ, ಶಿವ?
ಹೂನಪ್ಪ.
ನೀವು ಹೇಳಿದ್ದಕ್ಕೆಲ್ಲ ನಾವು ಕುಣಿಯೋಕ್ಕಾಗಲ್ಲಪ್ಪ, ಆಯಿತಾ? ದೊಡ್ಡೋರಂತ ಅನ್ಸ್ಕೊಂಡಿದ್ದೀರಿ ನಾವು, ಏನು ಮಾಡ್ತೀರಾ? ನಮ್ಮ ಮನೆ ಬರ ನೀವು ಹಾಕಿದ ತಾಳಕ್ಕೆಲ್ಲ ನಾವು ಕುಣಿಯೋಕ್ಕಾಗಲ್ಲ. ನೀವು ದುಡುಕಿ ತಗೊಳ್ಳೋ ನಿರ್ಧಾರಕ್ಕೆಲ್ಲ ನಾವು ಕೈ ಜೋಡ್ಸೋಕ್ಕಾಗಲ್ಲ. ಸಿಂಚನ ಹೇಳಮ್ಮ.
ಸವಿತಾ, ಶಿವ, ನಿಮ್ಮಿಬ್ರಿಗೂ ಹೇಳ್ತಾ ಇದ್ದೀನಿ, 6 ತಿಂಗಳು ನೀನು ನಿನ್ನ ಜಾಗದಲ್ಲಿರು, ಸವಿತಾ ನೀನು ನಿಮ್ಮ ಅಮ್ಮನ ಮನೆಯಲ್ಲಿರು. ಯಾಕಂತಂದ್ರೆ ಇಬ್ಬರಿಗೂ ಜೊತೆಯಲ್ಲಿ ಬಾಳ್ವೆ ಮಾಡಕ್ಕೆ ಇಷ್ಟ ಇಲ್ವಲ್ಲ, ನಿಮ್ಮ ನಿಮ್ಮ ಜಾಗಗಳಲ್ಲಿ ನೀವಿರ್ರಿ.
6 ತಿಂಗಳಾದಮೇಲೆ ಖಂಡಿತ ನಿಮ್ಮಿಬ್ರಿಗೂ ಡೈವರ್ಸ್ ಕೊಡ್ಸೇ ಕೊಡಿಸ್ತೀರಿ, ಆಯಿತಾ? ನಾವಿಬ್ಬರು ಅದೇ ಮಾತಾಡ್ಕೊಂಡಿರೋದು. ಡೈವರ್ಸ್ ಕೊಡಿಸ್ಬೇಕಂದ್ರೆ ಸುಮ್ಮನೆ ಆಗಲ್ಲ. 6 ತಿಂಗಳಾಗಲಿ, ಡೈವರ್ಸ್ ಆಮೇಲೆ ಕೊಡ್ಸೋಣ ಅಂತ, ಆಯಿತಾ? ನಮಗೂ ಅಷ್ಟು ಟೈಮ್ ಬೇಕು. ನಾನು ಮನೆ ಕೆಲಸ ಇಟ್ಟಿದ್ದೀನಿ, ಲಾಯರು ಕೋರ್ಟು ಅಂತ ಓಡಾಡೋಕ್ಕಾಗಲ್ಲ. 6 ತಿಂಗಳು ಟೈಮ್ ಬೇಕೇ ಬೇಕು.
6 ತಿಂಗಳ? ಅಷ್ಟು ದಿನ ಯಾಕಪ್ಪ?
ಬೇಕಪ್ಪ, 6 ತಿಂಗಳು ಬೇಕು. ನೀನೇ ಡೈವರ್ಸ್ಗೆ ಓಡಾಡ್ತಾ ಇದೀಯ ಅಂತಂದರೆ ಯಾರಪ್ಪ ಕೊಡಿಸ್ತಾರೆ? ಹಾಂ, ಏನು ನೀನು ಇಷ್ಟ ಬಂದಂಗೆ ಬಿಟ್ಬಿಡ್ತಾರೆ ಗಂಡ ಹೆಂಡತಿ ವಿಷಯದಾಗೆ? ಲಾಯರ್ ಆಗಲಿ ಕೋರ್ಟ್ ಆಗಲಿ ಬಿಡಲ್ಲ. ದೊಡ್ಡೋರು ಅನ್ನೋರು ನಿನ್ನ ಜೊತೆಗೆ ಒಬ್ರು ಇರಬೇಕು. ನನಗೆ ಇವಾಗ ಬಿಡುವಿಲ್ಲ, ಆಯಿತಾ? ನಾನು ಮನೆ ಕೆಲಸಕ್ಕೆ ಇರ್ತಿದ್ದೀನಿ. ಸಿಂಚನಕ್ಕೂ 26 ಕೇಸುಗಳಿರ್ತವೆ, ಅವ್ರಿಗೂ ಕೆಲಸ ಇರ್ತದೆ.
ಮಾವ, ಇವಾಗ ಕೊಡ್ಸ್ಬಿಡ್ರಿ ಮಾವ, ನಂಗೇನಾದ್ರು ಒಂದಷ್ಟು ಪರಿಹಾರ ಕೊಟ್ಬಿಟ್ಟು.
ಪರಿಹಾರ ಕೊಡೋಣಮ್ಮ, ಕೊಡೋಣ ಕೊಡೋಣ. ಪರಿಹಾರ ಕೊಡಲ್ಲ ಅಂತ ನಾನು ಹೇಳಿದ್ನಾ? ಕೊಡೋಣ ಪರಿಹಾರ. ನೀವು ಪರಿಹಾರ ಕೇಳೋದ್ರಾಗ ಏನು ತಪ್ಪಿಲ್ಲ. ನಮ್ಗೊಂದು 6 ತಿಂಗಳು ಟೈಮ್ ಕೊಟ್ರಮ್ಮ, 6 ತಿಂಗಳು ಟೈಮ್ ಕೊಟ್ರಿ. ಮದುವೆನ ನೋಡಿದ್ರಿ, ಬಂದ್ರಿ, ಒಪ್ಕೊಂಡ್ರಿ, ಹುಡುಗನ ಒಪ್ಪಿಗೆ ಆಯಿತು, ಹುಡುಗಿಗೆ ಒಪ್ಪಿಗೆ ಆಯಿತು, ಹುಡುಗನ ತಂದೆ ತಾಯಿಗೆ ಒಪ್ಪಿಗೆ ಆಯಿತು, ಹುಡುಗಿ ತಂದೆ ತಾಯಿಗೆ ಒಪ್ಪಿಗೆ ಆಯಿತು, ಮದುವೆ ಆಗೋಯ್ತು 2-3 ತಿಂಗಳಿಗೆ. ಡೈವರ್ಸ್ ಅಂತಂದರೆ ಕೆಲಸಗಳವೆ ನಮ್ಗೆ, ಅಷ್ಟು ಟೈಮ್ ಕೊಟ್ರಿ.
ಏನು ಸವಿತಾ? ಸರಿ ಸಿಂಚನ, ಆಯ್ತು. ಇವಾಗ 6 ತಿಂಗಳು ಟೈಮ್ ಕೇಳಿದ್ರಲ್ಲ, ಆಯಿತು, ಆಮೇಲೆ ಡೈವರ್ಸ್ ಕೊಡ್ಸ್ರಿ. ನಾನು ಹೇಳ್ತಾ ಇದ್ದೀನಿ, ಮಗು ಇಲ್ಲಿ ಸ್ವಲ್ಪ ದಿವಸ ಇರ್ತಾನೆ, ಅಲ್ಲಿ ಸ್ವಲ್ಪ ದಿವಸ ಇರ್ತಾನೆ. ಇಲ್ಲಿದ್ದಾಗ ನೀವು ಕರ್ಕೊಂಡೋಗಿ ಅಲ್ಲಿ ಮಗುನ ಬಿಡಬೇಕು, ಅಲ್ಲಿದ್ದಾಗ ಶಿವ ನೀವು ಕರ್ಕೊಂಬಂದು ಮಗುನ ಇಲ್ಲಿ ಬಿಡಬೇಕು, ಆಯ್ತಾ? ಹಾಂ, ಸುಮ್ಮನೆ ಮಗು ಮನ್ಸಿಗೆ ಏನಾದರೂ ತೊಂದರೆ ಮಾಡ್ತಾರೆ ನಾನು ಸುಮ್ಮನೆ ಇರಲ್ಲ. ಸರಿ ಸಿಂಚು, ಅರ್ಥ ಆಯ್ತಾ? ಎಲ್ಲಿರೋರು ಅಲ್ಲೇ ಇರಬೇಕು 6 ತಿಂಗಳು.
ಇವತ್ತಿಂದನೇ ಲೆಕ್ಕ ಹಾಕೊಳ್ರಿ, ಕರೆಕ್ಟಾಗಿ 6 ತಿಂಗಳು. ಇಷ್ಟು ದಿವಸದಿಂದನೇ ಇವಳು ಕೊಡೋ ಕಾಟ ಎಲ್ಲ ತಡ್ಕೊಂಡು ಜೀವನ ಮಾಡಿದ್ದೀನಂತ ಇನ್ನೊಂದು 6 ತಿಂಗಳ ಆಯ್ತು. 6 ತಿಂಗಳು ಕಾಯ್ತೀನಿ ನಾನು ಅಷ್ಟೇ, 6 ತಿಂಗಳು ಕಾಯೇ ಕಾಯ್ತೀನಿ.
ಇನ್ನೇನಾದರೂ ಹೇಳೋದೈತಮ್ಮ ಸವಿತಾ? ತಿರುಗಿ ನಾವು ಬರಲ್ಲ ಇಲ್ಲಿಗೆ.
ಇನ್ನೇನು ಇಲ್ಲ ಮವ, ಇನ್ನೇನು ಇಲ್ಲ. ಇವಾಗ ಡೈವರ್ಸ್ ಕೊಡ್ತೀರಿ ಅಂದ್ರೆ 6 ತಿಂಗಳು ಟೈಮ್ ಕೇಳ್ತಾ ಇದ್ದೀರಾ?
ಹ್ಞೂನಮ್ಮ, 6 ತಿಂಗಳು ಟೈಮ್ ಬೇಕು.
ನೋಡಿ ಅತ್ತೆ ಕಾಂತ, ಮತ್ತೆ 6 ತಿಂಗಳು ಟೈಮ್ ತಗೊಂಡವ್ರಂತ ಆ ಕಿತಾಪತಿ ಈ ಕಿತಾಪತಿ ಮಾಡಿದ್ರೆ ನಾನು ಅಷ್ಟೇನಾ, ಸೀದಾ ಕರ್ಕೊಂಡೋಗಿ ಜೈಲ್ಗೆ ಹಾಕ್ತೀನಿ. ಜೈಲಲ್ಲೇ ಜೀವನ ಪರ್ಯಂತ ಇರ್ಬೇಕು ನೀವು. ಅಯ್ಯೋ ಏನೋ ತಿಳಿದಿರೋ ತಪ್ಪು ಮಾಡ್ಬಿಟ್ನಮ್ಮ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ. ಇವಾಗ ನನ್ನ ಮಗಳ ಜೀವನ ನೋಡಿದ್ರೆ ಹಿಂಗಾಗೋಗೈತೆ, ತಿರ್ಗಾ ಅಂತ ಕೆಲಸ ಮಾಡ್ತೀನಿ ನಮ್ಮ ಸಿಂಚನ. ನೀವು ಮಾಡಿದ ಒಂದೇ ಒಂದು ಕೆಲಸದಿಂದ ನೋಡ್ದ ಎಷ್ಟು ಮನ್ಸಿಗೆ ಬೇಜಾರಾಗೈತೆ. ಹಾ, ಇದೆಲ್ಲ ಬೇಕಾಗಿತ್ತಾ ನಿಮ್ಗೆ? ಏನೋ ಹೋಗಮ್ಮ, ಥು, ಏನ್ ದೂರಿತ್ತೋ ಏನೋ ನಂಕ. ನನ್ನ ಮಗನ ಅಲ್ಲಿ ಕಳ್ಸಲ್ಲ ಸಿಂಚನ ನಾನು. ಅತಿ ಬುದ್ಧಿವಂತಿಕೆ ತರ ಆಡ್ಬೇಡ ಸವಿತಾ, ನೀನು ನಿನ್ಗಿಂತಲೂ ಬುದ್ಧಿವಂತರಿದ್ದಾರೆ, ಮಗುನ ಕಳ್ಸಲ್ಲ. ನಾನು ಆವಾಗಲೇ ಹೇಳಿದ್ದೀನಿ, ಮಗು ಮನ್ಸಿಗೆ ಏನಾದ್ರೂ ನೋವಾದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ನಾನು ಅಂತ, ಆಯ್ತಾ? ಮಗು ಏನಾದ್ರೂ ಅಪ್ಪನ್ ನೋಡ್ಬೇಕು, ಅಜ್ಜನ್ ನೋಡ್ಬೇಕು, ತಾತನ್ ನೋಡ್ಬೇಕು, ಚಿಕ್ಕಪ್ಪನ್ ನೋಡ್ಬೇಕು, ಚಿಕ್ಕಮ್ಮನ್ ನೋಡ್ಬೇಕು ಅಂತಂದ್ರೆ ನೀನ್ ಕರ್ಕೊಂಡೋಗಿ ಮಗುನ ಅಲ್ಲಿ ಬಿಡ್ಬೇಕು. ಅಲ್ಲಿ ಕರ್ಕೊಂಡೋಗಿ ಬಿಟ್ಟಾಗ ಅವ್ರ ಅಮ್ಮನ್ ನೋಡ್ಬೇಕು ಅಂತಂದ್ರೆ ಅವ್ರು ಅಲ್ಲಿ ಇಲ್ಲಿ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರ್ಬೇಕು. ನೀನ್ ಹೇಳ್ದಂಗಲ್ಲ ಇಲ್ಲಿ. 6 ತಿಂಗಳು ಟೈಮ್ ಕೊಟ್ಟಿದ್ದೀನಿ, 6 ತಿಂಗಳು ಸುಮ್ಮನೆ ಇರ್ಬೇಕು. ನನಗೂ ಗೊತ್ತು ಎಲ್ಲನೂ. ನೀನ್ ಅತಿ ಬುದ್ಧಿವಂತನ ತರ ಆಡ್ಬೇಡ.
ಹ್ಞೂ ಶಿವ, ಹೊರಡೋಣಪ್ಪ. ಅಮ್ಮ ಮನು ಇಲ್ಲ ಇತ್ಯಾ ಬತ್ತೀಯ ಮಗನೇ?
ಕರ್ಕೊ ಶಿವ ಮಗುನ. ಇಲ್ಲ ಸಿಂಚು, ಮಗು ಇಲ್ಲೇ ಇರ್ಲಿ.
ಇಂಕೇನು ಅರ್ಥ ಆಗ್ತಾ ಇಲ್ಲೇನಮ್ಮ? ಅರ್ಥ ಆಗ್ತಾ ಇಲ್ಲ? ಮಗು ಮನ್ಸಿಗೆ ನೋವು ಮಾಡ್ಕೊಡ್ದು ಅಂತ ಹೇಳ್ತಾ ಇಲ್ಲ? ಹಾಂ, ಸುಮ್ಮನೆ ಇರಬೇಕು. ಅವ್ನು ನಿನ್ನ ನೋಡಬೇಕು ಅಂದಾಗ ಯಾರೋ ರುದ್ರನೋ ಇಲ್ಲ ಶಿವನ ತಂದು ಬಿಟ್ಬಿಟ್ಟು ಹೋಗ್ತಾರೆ. ಮಗುನ ಹೇಳ್ತಾವನೆ ನಾನು ಊರಿಗೆ ಬರ್ಬೇಕಂತ, ಏನು ಬಲವಂತವಾಗಿ ಕರ್ತೀಯ ಮಗುನ ಇಲ್ಲಿ?
ಸರಿಯಪ್ಪ, ಹೊರಡೋಣ. ರಾಮು ಹೊರಡೋಣಪ್ಪ. ಸವಿತಾ, ಸುಮ್ಮನೆ ಇಲ್ದಿದ್ದೆಲ್ಲ ಕಿರಿಕಿರಿ ಮಾಡಬಾರ್ದು. ಶಿವ ನೀನು ಅಷ್ಟೇ, 6 ತಿಂಗಳು ನೀವಿಬ್ರು ದೂರ ಇರಬೇಕು, ಆಯ್ತಾ? ಸರಿ ಅಕ್ಕ, ಆಯ್ತು.
ಎಲ್ಲರಿಗೂ ನಮಸ್ಕಾರನಪ್ಪ. ಏನೋ ನಮ್ಗೆ ಗೊತ್ತಿದ್ದ ತೀರ್ಪು ನಾವು ಕೊಟ್ಟಿದ್ರಿ, ನಿಮ್ಗೆ ಇಷ್ಟ ಆಗ್ತೈತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಒಂದು ವೇಳೆ ಈ ತೀರ್ಪಲ್ಲಿ ಏನಾದರೂ ದೋಷ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಮುಂದುವರಿಯುವುದು.